ಅಂಕೋಲಾ ತಾಲೂಕಾ ಕೇಂದ್ರದಿಂದ ಇಪ್ಪತ್ತೊಂದು ಕಿಲೋಮೀಟರ್ ದೂರದಲ್ಲಿ ಚತುಷ್ಪಥ ಹೆದ್ದಾರಿಯ ಗಂಗಾವಳಿ ಸೇತುವೆಯಿಂದ ನಾಲ್ಕು ಕಿಲೋಮೀಟರ್ ಸನಿಹದಲ್ಲಿ ಹಾಲ್ನೊರೆಯಂತೆ ಧುಮ್ಮಿಕ್ಕುತ್ತಾ ಪ್ರವಾಸಿಗರನ್ನ ಹೊಸದೇವತಾ ಫಾಲ್ಸ್ ನಿಸರ್ಗದ ಮಡಿಲಿಗೆ ಕೈಬೀಸಿ ಕರೆಯುತ್ತಿದೆ. ವಾಸರಕುದ್ರಿಗೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮೇಲಿನಗುಳಿ ಮಜರಿಯಲ್ಲಿ ಈ ಫಾಲ್ಸ್ ಬರುತ್ತಿದ್ದು, ಕುದ್ರಿಗೆ ಗ್ರಾಮದಿಂದ ಒಂದು ಪಾಯಿಂಟ್ ಐದು ಕಿಲೋಮೀಟರ್ ವಾಹನದಲ್ಲಿ ಕ್ರಮಿಸಿ ಕೇವಲ ಐದುನೂರು ಮೀಟರ್ ಕಾಲ್ನಡಿಗೆಯಲ್ಲಿ ತೆರಳಿದ್ರೆ ಮನಮೋಹಕವಾಗಿ ಧುಮುಕುವ ಜಲಪಾತದ ಜಲಧಾರೆ ಕಲ್ಲು ಬಂಡೆಗಳ ಮೇಲಿಂದ ಹರಿದು ಗಂಗಾವಳಿ ನದಿಯನ್ನ ಸೇರುತ್ತದೆ. ಅಲ್ಲೊಂದು ಗ್ರಾಮದ ಶಕ್ತಿ ದೇವತೆ ಹೊಸ ದೇವರ ಪುಟ್ಟ ಗುಡಿ ಇದೆ. ಈ ದೇವರನ್ನ ನಂಬಿ ಬಂದ ಭಕ್ತರ ಕಷ್ಟಗಳು ದೂರವಾಗುತ್ತದೆ ಎನ್ನುವುದು ಸುತ್ತಮುತ್ತಲಿನ ಗ್ರಾಮದ ಆಸ್ತಿಕ ಭಕ್ತಾದಿಗಳ ನಂಬಿಕೆ. ಈ ಕಾರಣಕ್ಕಾಗಿಯೇ ಮಳೆಗಾಲದಲ್ಲಿ ಮಾತ್ರ ಮೈದಳೆಯುವ ಈ ಜಲಪಾತಕ್ಕೆ ಹೊಸದೇವತಾ ಫಾಲ್ಸ್ ಎಂದು ಅಲ್ಲಿಯವರು ಹೆಸರಿಟ್ಟಿದ್ದಾರೆ. ಜೂನ್ದಿಂದ ಪ್ರಾರಂಭವಾದ ಈ ಜಲಪಾತ ಆಗಸ್ಟ್ವರೆಗೆ ಮಾತ್ರ ವಿಶೇಷವಾಗಿ ಪ್ರವಾಸಿಗರನ್ನ ಮತ್ತು ಪ್ರಕೃತಿ ಪ್ರಿಯರನ್ನ ತನ್ನೆಡೆಗೆ ಆಕರ್ಷಿಸುತ್ತದೆ. ಈ ಜಲಪಾತಕ್ಕೆ ತೆರಳುವಾಗ ಪುಟ್ಟದೊಂದು ಹಳ್ಳವಿದೆ. ಈ ಹಳ್ಳವನ್ನ ಕ್ರಮಿಸಿ ಜಲಪಾತದ ಸೌಂದರ್ಯದ ಸಿರಿಯನ್ನ ಪ್ರಕೃತಿ ಪ್ರಿಯರು ತಮ್ಮ ಹೃದಯದಲ್ಲಿ ಶಾಶ್ವತವಾಗಿರಿಸಿಕೊಳ್ಳುತ್ತಾರೆ. ವಾಸರಕುದ್ರಿಗೆ ಗ್ರಾಮ ಪಂಚಾಯತ್ ಈ ದೇಗುಲ ಮತ್ತು ಜಲಪಾತ ಮಲಿನವಾಗಬಾರದೆಂದು ಇಲ್ಲೊಂದು ನಾಮಫಲಕ ಅಳವಡಿಸಿದೆ. ಸ್ವಚ್ಛತೆಗೆ ಆದ್ಯತೆ ನೀಡಿ ಮಾಂಸಾಹಾರ ಸೇವನೆ ನಿಷಿದ್ಧ, ಪಾದರಕ್ಷೆಯನ್ನ ದೂರ ಬಿಟ್ಟು ಬನ್ನಿ ಎಂದು ಪ್ರವಾಸಿಗರ ಗಮನಕ್ಕೆ ಬರುವಂತೆ ನಾಮಫಲಕ ಅಳವಡಿಸಿದ್ದು ಈ ಜಲಪಾತ ಸ್ವಚ್ಛತೆಗೆ ಮುನ್ನುಡಿ ಬರೆದಂತಾಗಿದೆ. ಹಲವಾರು ಪ್ರವಾಸಿಗರು ರಜಾ ದಿನಗಳಲ್ಲಿ ವಿಶೇಷವಾಗಿ ಈ ಜಲಪಾತಕ್ಕೆ ಬರುತ್ತಿದ್ದಾರೆ. ಜಲಪಾತದಲ್ಲಿ ನಿಂತು ತಲೆಯ ಮೇಲ್ಭಾಗದಿಂದ ಬೀಳುವ ನೀರಿನಲ್ಲಿ ಇರುವುದೇ ಪ್ರವಾಸಿಗರಿಗೆ ಸಂತಸದ ಕ್ಷಣ. ಇಲ್ಲಿ ಈಜಲು ಗುಂಡಿಗಳಿಲ್ಲ, ಯಾವುದೇ ಅಪಾಯಕಾರಿ ಸ್ಥಳಗಳಿಲ್ಲ. ಇಂತಹ ಜಲಪಾತ ಪ್ರಕೃತಿ ಪ್ರಿಯರಿಗೆ ಹೇಳಿ ಮಾಡಿಸಿದಂತಿದೆ. ನಮ್ಮ ಗ್ರಾಮದ ಜಲಧಾರೆ ಹರಿಯುವುದನ್ನ ನೋಡುವುದೇ ಒಂದು ಅವಿಸ್ಮರಣೀಯ ಕ್ಷಣ. ಈ ಜಲಪಾತ ವೀಕ್ಷಣೆಗೆ ಹಲವು ಪ್ರವಾಸಿಗರು ಬರುತ್ತಿದ್ದಾರೆ. ಬರುವ ಪ್ರವಾಸಿಗರು ಪ್ರಕೃತಿಯನ್ನ ಆರಾಧಿಸಲು ಸ್ವಚ್ಛತೆಗೆ ಆದ್ಯತೆ ನೀಡಿ ಬಂದರೆ ನಾವು ಪ್ರೀತಿಯಿಂದ ಸ್ವಾಗತ ಕೋರುತ್ತೇವೆ ಎನ್ನುತ್ತಾರೆ ಸ್ಥಳೀಯರಾದ ವಿನಯ್ ಅಂಬಿಗ.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಂಡಿಸಿರುವ ಬಜೆಟ್ ಉತ್ತರ ಕನ್ನಡ ಜಿಲ್ಲೆಗೆ ಸಂಬಂಧಿಸಿದಂತೆ ಅತ್ಯಂತ ನೀರಸ ಹಾಗೂ ನಿಷ್ಪ್ರಯೋಜಕ ಬಜೆಟ್ ಆಗಿದೆ ಎಂದು ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷ ಹಾಗೂ ಜಿಲ್ಲಾ ವಕ್ತಾರ ನಾಗರಾಜ್ ನಾಯಕ್ ಹೇಳಿದ್ದಾರೆ. ಶನಿವಾರ ಕಾರವಾರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಬಜೆಟ್ನಲ್ಲಿ ಜಿಲ್ಲೆಗೆ ದೊರೆತ ಕೊಡುಗೆ ಶೂನ್ಯವಾಗಿದೆ. ಸಿದ್ದರಾಮಯ್ಯ ಮಂಡಿಸಿದ ಬಜೆಟ್ ಅಲ್ಪಸಂಖ್ಯಾತರ ಬಜೆಟ್ ಆಗಿದೆ. ಇದು ಉಚಿತ ಯೋಜನೆಗಳನ್ನ ನಿಭಾಯಿಸಲಾಗದೆ ಬಹುಸಂಖ್ಯಾತರ ಮೇಲೆ ಇನ್ನಿಲ್ಲದಂತೆ ತೆರಿಗೆ ಹೇರುವ ಮೂಲಕ ಕಲೆಕ್ಷನ್ ಬಜೆಟ್ ಆಗಿದೆ ಎಂದು ಟೀಕಿಸಿದರು. ಉದ್ಯೋಗ, ಶಿಕ್ಷಣ, ಕೃಷಿಗೆ ಈ ಬಜೆಟ್ನಲ್ಲಿ ಏನೂ ನೀಡಿಲ್ಲ. ಬಜೆಟ್ನಲ್ಲಿ ಉತ್ತರ ಕನ್ನಡ ಜಿಲ್ಲೆಯನ್ನ ಸಂಪೂರ್ಣ ಮರೆತಿರುವುದನ್ನ ಬಿಜೆಪಿ ಜಿಲ್ಲಾ ಘಟಕ ಖಂಡಿಸುತ್ತದೆ ಎಂದು ಹೇಳಿದರು. ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಬಗ್ಗೆ ಬಿಜೆಪಿ ಸರ್ಕಾರ ಬಜೆಟ್ನಲ್ಲಿ ಘೋಷಿಸಿತ್ತು. ಆದರೆ ಈ ಬಜೆಟ್ನಲ್ಲಿ ಸೂಪರ್ ಸ್ಪೆಷಾಲಿಟಿ ಅಥವಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಬಗ್ಗೆ ಯಾವುದೇ ಘೋಷಣೆ ಮಾಡಿಲ್ಲ. ಜಿಲ್ಲೆಯಲ್ಲಿ ಉತ್ತಮ ಚಿಕಿತ್ಸೆ ಸೌಲಭ್ಯವಿಲ್ಲದೆ ಸಾವು ನೋವುಗಳು ಇನ್ನಷ್ಟು ಹೆಚ್ಚಲಿದೆ ಎಂದು ಕಳವಳ ವ್ಯಕ್ತಪಡಿಸಿದ್ರು. ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರದಲ್ಲಿ ಗೋಹತ್ಯೆ ಹಾಗೂ ಗೋಕಳ್ಳತನ ಮಿತಿ ಮೀರಿದೆ ಎಂದು ನಾಗರಾಜ್ ನಾಯಕ್ ಆರೋಪಿಸಿದ್ರು. ರಾಜ್ಯದ ಪೊಲೀಸ್ ಇಲಾಖೆ ಗೋಹತ್ಯೆ ತಡೆಯಲು ಸಂಪೂರ್ಣ ವಿಫಲವಾಗಿದೆ. ಅಂಕೋಲದಲ್ಲಿ ಒಂದೇ ದಿನದಲ್ಲಿ ಹತ್ತು ಗೋವುಗಳ ಕಳ್ಳತನವಾಗಿದೆ. ಬಡ ರೈತರ ಹಸುಗಳನ್ನ ಕಳ್ಳತನ ಮಾಡುತ್ತಿದ್ದಾರೆ. ಭಟ್ಕಳದಲ್ಲಿ ಗೋಕಳ್ಳರನ್ನ ಹಿಂಬಾಲಿಸಿಕೊಂಡು ಹೋದ ಹಿಂದೂ ಕಾರ್ಯಕರ್ತರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಲಾಗಿದೆ. ಆದರೆ ಪೊಲೀಸರು ಸುಲಭವಾಗಿ ಜಾಮೀನು ದೊರಕುವ ಪ್ರಕರಣ ದಾಖಲಿಸಿದ್ದಾರೆ. ಶಿರ್ಸಿಯಲ್ಲಿ ರಸ್ತೆ ನಡುವೆ ಗೋವಿನ ತಲೆ ಕಡಿದು ಇರಿಸುತ್ತಾರೆ ಎಂದ್ರೆ ಇದು ಯಾವುದರ ಸೂಚನೆ? ಇದು ಭಯ ಹುಟ್ಟಿಸುವ ಕೃತ್ಯವಲ್ಲವೇ? ತಾಲಿಬಾನ್ ಸಂಸ್ಕೃತಿಯನ್ನ ಮುಂದಿನ ದಿನದಲ್ಲಿ ತರುತ್ತೇವೆ ಎನ್ನುವ ಮುನ್ಸೂಚನೆಯನ್ನ ಈ ಸಮಾಜದ್ರೋಹಿಗಳು ನೀಡುತ್ತಿದ್ದಾರೆ. ಇದನ್ನ ಉಗ್ರ ಶಬ್ದಗಳಲ್ಲಿ ಖಂಡಿಸುತ್ತೇವೆ. ಪಂಚ ಗ್ಯಾರಂಟಿಗಳನ್ನ ನೀಡಿದ ಕಾಂಗ್ರೆಸ್ ಸರ್ಕಾರ ಅಪರೋಕ್ಷವಾಗಿ ಹೇಗೆ ಬೇಕಾದರೂ ಗೋಮಾಂಸ ತಿನ್ನಿ ಎನ್ನುವ ಗ್ಯಾರಂಟಿಯನ್ನು ನೀಡಿರುವಂತೆ ಕಂಡುಬರುತ್ತಿದೆ ಎಂದು ಟೀಕಿಸಿದ್ದಾರೆ. ಮುಂದಿನ ದಿನದಲ್ಲಿ ಒಂದೇ ಒಂದು ಗೋವಿಗೆ ತೊಂದರೆಯಾದರೂ ಬಿಜೆಪಿ ಸುಮ್ಮನೆ ಕುಳಿತುಕೊಳ್ಳುವುದಿಲ್ಲ ಎಂದು ಹೇಳಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಜಿಲ್ಲಾ ವಿಶೇಷ ಆಹ್ವಾನಿತ ಮನೋಜ್ ಭಟ್, ನಗರಸಭೆ ಸದಸ್ಯೆ ಹಾಗೂ ಬಿಜೆಪಿ ತಾಲೂಕಾ ಮಾಧ್ಯಮ ಸಹ ಸಂಚಾಲಕಿ ರೋಶ್ನಿ ಮಾಳ್ಸೇಕರ್ ಉಪಸ್ಥಿತರಿದ್ದರು.
ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಂಡಿಸಿರುವಂಥ ಬಜೆಟು ಉತ್ತರ ಕನ್ನಡಕ್ಕೆ ತುಂಬ ನಿರಾಸೆಯನ್ನು ಉಂಟು ಮಾಡಿದೆ. ಇದು ಉತ್ತರ ಕನ್ನಡಕ್ಕೆ ಯಾವುದೇ ಪ್ರಯೋಜನವನ್ನು ಕೊಡಲಿಲ್ಲ. ಬಿಜೆಪಿ ಸರ್ಕಾರ ಆಡಳಿತದಲ್ಲಿರುವಂತಹ ಸಂದರ್ಭದಲ್ಲಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲಿಗಾಗಿ ದೊಡ್ಡದಾದಂಥ ಕೂಗನ್ನು ಎಬ್ಬಿಸಿ ಸರ್ಕಾರವನ್ನು, ಅಂದಿನ ಬಿಜೆಪಿ ಸರ್ಕಾರವನ್ನ ಬೈತಾ ಇದ್ರು ಸೋಷಿಯಲ್ ಮೀಡಿಯಾಗಳ ಮುಖಾಂತರ. ಸೊ ಈ ಜಿಲ್ಲೆಯ ಹಾಸ್ಪಿಟಲ್ನ ಅವಶ್ಯಕತೆಯನ್ನು ಗಮನಿಸಿರುವಂಥ ಸನ್ಮಾನ್ಯ ಮುಖ್ಯ ಅಂದಿನ ಮುಖ್ಯಮಂತ್ರಿಗಳಾದಂಥ ಬಸವರಾಜ ಬೊಮ್ಮಾಯಿರವರು ತಮ್ಮ ಹಿಂದಿನ ಬಜೆಟ್ನಲ್ಲಿ ಇಲ್ಲಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲಿಗಾಗಿ ಬಜೆಟ್ನಲ್ಲಿ ಹೇಳ್ಕೊಂಡಿದ್ರು. ಆಮೇಲೆ ಅದಕ್ಕೆ ಭೂಮಿ ಮಂಜೂರು ಮಾಡುವಂತ ಪ್ರಕ್ರಿಯೆಗಳೆಲ್ಲ ಜರುಗಿದ್ವು. ಆದರೆ ಈ ಸಿದ್ದರಾಮಯ್ಯನವರ ಬಜೆಟ್ನಲ್ಲಿ ನಮ್ಮ ಈ ಹಾಸ್ಪಿಟಲ್ಗೆ ಯಾವುದೇ ಅವಕಾಶವನ್ನ ಕೊಡದೆ ಈ ಜಿಲ್ಲೆಯ ಜನರನ್ನ ಗೋಳು ಹೊಯ್ಕೊಂಡಿದ್ದಾರೆ ಎನ್ನುವಂತ ಮಾತನ್ನ ಹೇಳ್ತಾ ಇದ್ದೇನೆ. ಇವತ್ತು ಮಂಗಳೂರಿಗೆ ಒಯ್ಯುವ ಪೂರ್ವದಲ್ಲಿ, ಮಣಿಪಾಲಕ್ಕೆ ಒಯ್ಯುವ ಪೂರ್ವದಲ್ಲಿ, ಗೋವಾಕ್ಕೆ ಒಯ್ಯುವ ಪೂರ್ವದಲ್ಲಿ ಈ ಜಿಲ್ಲೆಯ ಜನ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಸಾಯುವಂತ ಒಂದು ಸಂದರ್ಭ ಬಂತಲ್ಲ ಅನ್ನುವಂಥ ದುಃಖ ಆಗ್ತಾ ಇದೆ. ಆದ್ದರಿಂದ ಈ ಒಂದು ಬಜೆಟ್ ಅನ್ನ ಉತ್ತರ ಕನ್ನಡ ಜಿಲ್ಲೆಯನ್ನ ಯಾವ ಲೆಕ್ಕದಲ್ಲೂ ತೆಗೆದುಕೊಳ್ಳದೆ, ಇದು ಗಣನೆಗೆ ತೆಗೆದುಕೊಳ್ಳಿ ಮಾಡಿರುವಂತ ಈ ಬಜೆಟ್ ಅನ್ನ ಉಗ್ರವಾದಂತಹ ಶಬ್ದಗಳಲ್ಲಿ ಖಂಡಿಸ್ತೇವೆ. ಈ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಯಾವಾಗ ಯಾವ ಮುಹೂರ್ತದಲ್ಲಿ ಅಧಿಕಾರ ಹಿಡಿತು ಅಂತ ಗೊತ್ತಿಲ್ಲ. ಕಾಂಗ್ರೆಸ್ ಇಲ್ಲಿ ಪಾದ ಇಕ್ಕಿದೊಡನೆ ಇಲ್ಲಿ ಏನಾಗಿದೆ ಅಂದ್ರೆ ಗೋಕಳತನ ಆಗ್ತಾ ಇದೆ, ಗೋ ಹತ್ಯೆಗಳಾಗ್ತಾ ಇದ್ದಾವೆ. ಇವತ್ತು ಅಂಕೋಲಾದಂತಹ ಒಂದು ಗ್ರಾಮೀಣ ಭಾಗದಲ್ಲಿ, ಜಿಲ್ಲೆಯ ಎಲ್ಲ ಗ್ರಾಮೀಣ ಭಾಗದಲ್ಲಿ ರೈತರ ಹಸುಗಳನ್ನ, ಪಾಪ ಬಡ ರೈತರ ಹಸುಗಳನ್ನ, ಅವರೆಲ್ಲ ಕಡಿಮೆ ಲ್ಯಾಂಡ್ ಹೋ ಇದ್ದವರು, ಒಂದು ಎರಡು ದನ ಇಟ್ಟುಕೊಂಡು ಇದ್ದುಕೊಂಡು ಜೀವನ ಸಾಗಿಸ್ತಾ ಇದ್ದಂಥವ್ರು, ಅವರ ದನಗಳನ್ನ ಕಳ್ಳತನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆದ್ರೆ ಈ ಕಾಂಗ್ರೆಸ್ ಮಂತ್ರಿಗಳ ಒಂದು ದೆಸೆಯಿಂದಾಗಿ ಒಂದು ಮಂತ್ರಿ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ ಗೋ ಮಸೂದೆಯನ್ನ ಹಿಂತಕೊಳ್ತೀವಿ, ಗೋರಕ್ಷಣಾ ಮಸೂದೆಯನ್ನ ಅಂತ ಹೇಳ್ತಾರೆ. ಇನ್ನೊಬ್ರು ಏನಂತ ಹೇಳ್ತಾರೆ ಅಂದ್ರೆ ಗೋವಿನ ರಕ್ಷಣೆಗೆ ಹೋದ್ರೆ ಹುಷಾರ್ ಅನ್ನುವಂತ ಒಂದು ಆ, ಒಂದು ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ. ಆದ್ದರಿಂದ ಗೋಕಳ್ಳರಿಗೆ, ಗೋ ಹತ್ಯೆಯನ್ನ ಮಾಡುವವರಿಗೆ ಇದು ಇಂಡೈರೆಕ್ಟ್ ಆಗಿ ಲೈಸೆನ್ಸ್ ಕೊಟ್ಟಾಗಿದೆ. ಆದ್ದರಿಂದ ಗೋ ಹತ್ಯೆಗಳು ಈ ಜಿಲ್ಲೆಯಲ್ಲಿ ಹೆಚ್ಚಾಗ್ತಾ ಇದ್ದಾವೆ. ಸಿರಿಸಿಯಲ್ಲಿ ರಸ್ತೆಯ ಮಧ್ಯದಲ್ಲಿ ಗೋವಿನ ತಲೆಯನ್ನ ಕಡಿದು ಇಲ್ಲಿ ಇಟ್ಟು ಹೋಗಿದಾರಲ್ಲ, ಇದು ಭಯ ಹುಟ್ಟಿಸುವಂತದ್ದಲ್ವಾ?
ಅರಣ್ಯ ಸಂರಕ್ಷಣಾ ತಿದ್ದುಪಡಿ ಮಸೂದೆಯು ಅರಣ್ಯ ಹಕ್ಕು ಮಾನ್ಯತೆಗೆ ಹಾಗೂ ಪರಿಸರ ವಿರೋಧವಾಗಿರುವ ಹಿನ್ನೆಲೆಯಲ್ಲಿ ತೀವ್ರ ವಿರೋಧ ವ್ಯಕ್ತಪಡಿಸಿರುವುದಲ್ಲದೆ ತಿದ್ದುಪಡಿ ಮಸೂದೆಯನ್ನ ಹಿಂದಕ್ಕೆ ಪಡೆಯಲು ರಾಜ್ಯ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ಪ್ರಧಾನಮಂತ್ರಿಯವರಿಗೆ ಆಗ್ರಹಿಸಿದ್ದಾರೆ. ಶನಿವಾರ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆ ಕಾರ್ಯಾಲಯದಲ್ಲಿ ಅರಣ್ಯ ಸಂರಕ್ಷಣಾ ತಿದ್ದುಪಡಿ ಮಸೂದೆ ಎರಡ್ ಸಾವಿರದ ಇಪ್ಪತ್ಮೂರರ ಪ್ರತಿಯನ್ನ ಪ್ರದರ್ಶಿಸುತ್ತಾ ಮಾತನಾಡಿ, ತಲತಲಾಂತರದಿಂದ ಅರಣ್ಯ ಭೂಮಿಯ ಮೇಲೆ ವಾಸ್ತವ್ಯ ಮತ್ತು ಸಾಗುವಳಿದಾರರ ಅರಣ್ಯ ಭೂಮಿ ಹಕ್ಕಿಗೆ ಮಂಜೂರಿ ದಿಶೆಯಲ್ಲಿ ಕೇಂದ್ರ ಸರ್ಕಾರವು ಹಿತಾಸಕ್ತಿಯನ್ನ ಪ್ರದರ್ಶಿಸದೆ ಸಮುದಾಯ ಹಕ್ಕು, ಅರಣ್ಯವಾಸಿಗಳ ಮತ್ತು ಅರಣ್ಯಕ್ಕೆ ಧಕ್ಕೆ ಉಂಟಾಗುವುದಲ್ಲದೆ ಮೂಲ ಕಾನೂನಿನ ತತ್ವ ಸಿದ್ಧಾಂತಕ್ಕೆ ವ್ಯತಿರಿಕ್ತವಾಗಿರುತ್ತದೆ. ತಿದ್ದುಪಡಿಯು ಉದ್ಯೋಗೀಕರಣ, ಗಣಿಗಾರಿಕೆ, ಕಲ್ಲಿದ್ದಲು ಮುಂತಾದ ಉದ್ದೇಶದ ಅರಣ್ಯೇತರ ಮತ್ತು ಪರಿಸರ ವಿರೋಧಿ ಚಟುವಟಿಕೆಗೆ ಕಾನೂನನ್ನೇ ತಿದ್ದುಪಡಿ ಮಾಡಲು ಕೇಂದ್ರ ಸರ್ಕಾರ ಹೊರಟಿರುವುದು ಖಂಡನಾರ್ಹ ಎಂದು ಅವರು ಹೇಳಿದರು. ವೈಯಕ್ತಿಕ ಅರಣ್ಯ ಭೂಮಿ ಹಕ್ಕಿನ ಮಂಜೂರಿಗೆ ವ್ಯತಿರಿಕ್ತವಾಗಿರುವ ತಿದ್ದುಪಡಿ ಮಸೂದೆಯು ಕಾರ್ಪೊರೇಟರ್ ಮತ್ತು ಉದ್ಯಮಿಗಳ ಹಿತಾಸಕ್ತಿಗೆ ಪೂರಕವಾಗಿರುವ ಕಾನೂನು ಜಾರಿ ಮಾಡಲು ಕೇಂದ್ರ ಸರ್ಕಾರ ಪ್ರಯತ್ನಿಸುತ್ತಿರುವುದು ವಿಷಾದಕರ. ಅಲ್ಲದೆ ತಿದ್ದುಪಡಿ ಮಸೂದೆಯು ಭಾರತೀಯ ಅರಣ್ಯ ಪ್ರದೇಶದ ಏಕಾಗ್ರತೆಯ ಅಭಿವೃದ್ಧಿಗೆ ಮಾರಕವಾಗಿದೆ ಎಂದು ಅಧ್ಯಕ್ಷ ರವೀಂದ್ರ ನಾಯ್ಕ್ ತಿದ್ದುಪಡಿ ಮಸೂದೆಗೆ ತೀವ್ರ ವಿರೋಧ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಂಜುನಾಥ್ ಕಲಕೈ, ಗೋಪಾಲ ತ್ಯಾರ್ಸಿ, ವೆಂಕಟರಮಣ ಗೊದ್ದಲಮನೆ, ವಿಜಯಕುಮಾರ್, ಅಣ್ಣಪ್ಪ ಸಂಪಕಂಡ, ತಾರಾನಾಥ್ ಹೆರೂರ್, ಗೋದಾವರಿ ಬಿಆರ್ ಮೊದಲಾದವರು ಉಪಸ್ಥಿತರಿದ್ದರು.
ಜಾರಿಗೆ ಬಂತು ಅಂತ ಆಗ್ಬಿಟ್ರೆ ಮೊದಲನೇ ನಮಗೆ ತೊಂದರೆ ಆಗುವುದು ಅರಣ್ಯವಾಸಿಗಳಿಗೆ, ಎರಡನೇದು ಇದು ಪರಿಸರ ವಿರೋಧಿಯಾಗಿರುವಂಥದ್ದು, ಮೂರನೇದು ಅರಣ್ಯೀಕರಣಕ್ಕೆ ವಿರುದ್ಧವಾಗಿರುವಂಥದ್ದು, ನಾಲ್ಕನೇದು ಈ ಕಾನೂನು ಜಾರಿಗೆ ಬಂದರೆ ಪರಿಸರ ಅಸಮತೋಲನ ಆಗ್ತದೆ. ಇವೆಲ್ಲ ಕಾರಣದಿಂದ ಇದನ್ನು ತಡೆ ಹಿಡಿಬೇಕು, ಕಾಯ್ದೆ ಜಾರಿ ಮಾಡಬಾರದು ಅಂತ ಹೇಳಿ ನಾವು ಆಗ್ರಹ ಮಾಡ್ತಿದ್ದೇವೆ. ಏನಾದರೂ ಕಾಯ್ದೆ ತರೋದಾದ್ರೆ ಕೇಂದ್ರ ಸರ್ಕಾರ ಅರಣ್ಯವಾಸಿಗಳಿಗೆ ಮಂಜೂರಿ ಕೊಡೋ ದಿಶೆಯಲ್ಲಿ ವಿಚಾರ ಮಾಡಬೇಕು ಅಲ್ಲ, ಮಂಜೂರಿ ಮಾಡೋ ದಿಶೆಯಲ್ಲಿ ಕೊಡಬೇಕು ಬಿಟ್ರೆ ಔದ್ಯೋಗೀಕರಣಕ್ಕೆ, ಕಾರ್ಪೊರೇಟ್ ಸೆಕ್ಷನ್ಗೆ ಇನ್ನಿತರಿಗೆ ಉತ್ತೇಜನ ಕೊಡ್ಲಿಕ್ಕೆ ಕಾಯ್ದೆ ತಿದ್ದುಪಡಿ ಮಾಡೋ ಅವಶ್ಯಕತೆ ಇಲ್ಲ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.